Hello everyone, welcome back to Manassu Kannada vlogs. ಜನವರಿ 10ನೇ ತಾರೀಕು 2025ರಲ್ಲಿ ಶುಕ್ರವಾರದಂದು ವೈಕುಂಠ ಏಕಾದಶಿ ಬಂದಿದೆ. ತುಂಬಾ ವಿಶೇಷವಾದ ಒಂದು ಏಕಾದಶಿ ಇದು. ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಳಲ್ಲಿ ಈ ವೈಕುಂಠ ಏಕಾದಶಿಯು ತುಂಬಾ ಶ್ರೇಷ್ಠವಾದದ್ದು, ಹಾಗೆಯೇ ತುಂಬಾ ವಿಶೇಷವಾದದ್ದು. ಈ ವೈಕುಂಠ ಏಕಾದಶಿಯ ದಿನದಂದು ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾಗುವಂಥ ನಮ್ಮ ಸಕಲ ಇಷ್ಟಾರ್ಥಗಳು ಈಡೇರಬೇಕಾದರೆ ವೆಂಕಟೇಶ್ವರ ಸ್ವಾಮಿಗೆ ಈ ಒಂದು ದೀಪವನ್ನು ಹಚ್ಚಿದರೆ ತುಂಬಾ ಒಳ್ಳೆಯದು. ಆ ದೀಪ ಯಾವುದು, ಯಾವ ರೀತಿಯಾಗಿ ಹಚ್ಚಬೇಕು, ಹಾಗೆಯೇ ವೈಕುಂಠ ಏಕಾದಶಿಯ ದಿನದಂದು ದೇವಸ್ಥಾನಕ್ಕೆ ಹೋದಾಗ ಯಾವ ತಪ್ಪನ್ನು ಮಾಡಬಾರ್ದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವೈಕುಂಠ ಏಕಾದಶಿಯ ದಿನದಂದು ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿಗೆ ಪೂಜೆಯನ್ನು ಮಾಡ್ತೀವಿ. ಆ ಪೂಜೆಯನ್ನು ಮಾಡಬೇಕಾದ್ರೆ ನಾವು ಒಂದು ವಿಶೇಷವಾದ, ಅಂದರೆ ವೆಂಕಟೇಶ್ವರ ಸ್ವಾಮಿಗೆ ಪ್ರಿಯವಾದ ಒಂದು ಶ್ರೇಷ್ಠವಾದ ಈ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿದರೆ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಅದು ಅಕ್ಕಿ ಹಿಟ್ಟಿನ ದೀಪ. ಪ್ರತಿ ಏಕಾದಶಿಗಳಲ್ಲೂ ಕೂಡ ಹಾಗೇನೆ ಶನಿವಾರದಲ್ಲೂ ಕೂಡ ಈ ಅಕ್ಕಿ ಹಿಟ್ಟಿನ ದೀಪವನ್ನು ವೆಂಕಟೇಶ್ವರ ಸ್ವಾಮಿಗೆ ಹಚ್ಚಿ ಪೂಜೆಯನ್ನು ಮಾಡ್ತಾರೆ. ಅದರಲ್ಲೂ ವೈಕುಂಠ ಏಕಾದಶಿಯಂದು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಿದರೆ ಸಕಲ ಇಷ್ಟಾರ್ಥಗಳು ಕೂಡ ಖಂಡಿತವಾಗಿಯೂ ಕೂಡ ಈಡೇರುತ್ತವೆ. ತುಂಬಾ ಸರಳವಾಗಿಯೇ ಮನೆಯಲ್ಲೇ ಈ ಅಕ್ಕಿ ಹಿಟ್ಟಿನ ದೀಪಗಳನ್ನು ನಾವು ಮಾಡ್ಕೊಳ್ಬೋದು. ಒಂದು ತಟ್ಟೆ ಇಲ್ಲ ಒಂದು ಬೌಲ್ ತಗೊಂಡು ಅದರಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೊಳ್ಳಿ. ನಿಮಗೆ ಎಷ್ಟು ದೀಪಗಳನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಅಷ್ಟು ಅಕ್ಕಿ ಹಿಟ್ಟನ್ನು ಆ ತಟ್ಟೆ ಅಥವಾ ಬೌಲಲ್ಲಿ ಹಾಕ್ಕೊಳ್ಬೇಕು. ನಂತರ ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ಅಕ್ಕಿ ಹಿಟ್ಟುಗಳನ್ನು ಕಲಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ನೀರನ್ನು ಹಾಕಿ ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡಬಾರ್ದು. ಹಾಲನ್ನು ಹಾಕಿ ಸ್ವಲ್ಪನೇ ಸಾಕಾಗುತ್ತೆ, ಚಿಕ್ಕ ಚಿಕ್ಕ ದೀಪಗಳನ್ನೇ ಮಾಡ್ಕೊಳ್ಳಿ. ಹಾಲನ್ನು ಹಾಕಿ ದೀಪಗಳನ್ನು ಮಾಡ್ಕೊಳ್ಳಿ. ಚೆನ್ನಾಗಿ ಆ ಹಿಟ್ಟನ್ನು ನಾದ್ಕೊಳ್ಬೇಕು. ಹಾಲನ್ನು ಹಾಕಿದ ನಂತರ ಚೆನ್ನಾಗಿ ನಾದ್ಕೊಂಡ ನಂತರ ಉಂಡೆಗಳಾಗಿ ಮಾಡಿಕೊಂಡು ಒಂದು ಉಂಡೆಗಳನ್ನು ತೆಗೆದುಕೊಂಡು ನಿಮ್ಮ ಹೆಬ್ಬೆರಳಿನಿಂದ ದೀಪದ ರೀತಿಯಲ್ಲಿ ಆ ಉಂಡೆಯನ್ನು ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟಿನ ದೀಪಗಳು ಆಗ ರೆಡಿಯಾಗುತ್ತೆ. ಆ ಅಕ್ಕಿ ಹಿಟ್ಟಿನ ದೀಪಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಬತ್ತಿಯನ್ನು ಹಾಕಿ ತುಪ್ಪವನ್ನು ಹಾಕಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡಬೇಕು. ತುಪ್ಪ ಇಲ್ಲ ಅಂತ ಅನ್ನುವವರು ಮಾಮೂಲಿಯಾಗಿ ನೀವು ಪ್ರತಿನಿತ್ಯ ಯಾವ ಎಣ್ಣೆಯಿಂದ ದೀಪವನ್ನು ಹಚ್ತೀರೋ ಅದೇ ಎಣ್ಣೆಯಿಂದ ದೀಪವನ್ನು ಹಚ್ಚಿ. ಹಾಗೆಯೇ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ಹಚ್ಚಿದ್ರೂ ಕೂಡ ತುಂಬಾ ಒಳ್ಳೆಯದು. ತುಪ್ಪದಿಂದ ಹಚ್ಚಿದರೆ ಇನ್ನೂ ಕೂಡ ತುಂಬಾ ಒಳ್ಳೆಯದು. ಮನೆಯಲ್ಲಿ ಈ ರೀತಿಯಾಗಿ ವೈಕುಂಠ ಏಕಾದಶಿಯ ದಿನದಂದು ವೆಂಕಟೇಶ್ವರ ಸ್ವಾಮಿಯ ಪೂಜೆಯನ್ನು ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನದಲ್ಲಿ ವೈಕುಂಠ ದ್ವಾರವನ್ನು ನಿರ್ಮಿಸಿರುತ್ತಾರೆ. ಆ ವೈಕುಂಠ ದ್ವಾರದ ಕೆಳಗೆ ಒಮ್ಮೆ ಹೋಗಿ ಬಂದರೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ, ಹಾಗೆಯೇ ಸ್ವರ್ಗ ಲಭಿಸುತ್ತದೆ ಅನ್ನುವ ನಂಬಿಕೆ ಕೂಡ ಇದೆ. ಈ ವೈಕುಂಠ ಏಕಾದಶಿಯ ದಿನದಂದು ವಿಶೇಷವಾಗಿ ವೈಕುಂಠ ದ್ವಾರವನ್ನು ವಿಷ್ಣು ದೇವಸ್ಥಾನ, ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಗಳಲ್ಲಿ ನಿರ್ಮಿಸಿರುತ್ತಾರೆ. ನಾವು ಹೋಗಿ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ವೈಕುಂಠ ದ್ವಾರದ ಮೂಲಕ ಹೋಗಿ ಬಂದರೆ 3 ಕೋಟಿ ದೇವತೆಗಳ ದರ್ಶನ ಮಾಡಿದ ಪುಣ್ಯ ಫಲ ಸಿಗುತ್ತದೆ, ಜೊತೆಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ.
ಈ ದೇವಸ್ಥಾನಗಳಲ್ಲಿ ಉತ್ತರ ದಿಕ್ಕಿನಲ್ಲಿ ವೈಕುಂಠ ದ್ವಾರವನ್ನು ನಿರ್ಮಿಸಿ ಆ ದ್ವಾರದ ಮೂಲಕ ದೇವರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಾರೆ. ಆದರೆ ವೈಕುಂಠ ದ್ವಾರದ ಮೂಲಕ ಹೋಗಬೇಕಾದರೆ ಆ ವೈಕುಂಠ ದ್ವಾರವನ್ನು ಮುಟ್ಟಬಾರದು. ಸುಮ್ಮನೆ ಹೋಗಿ ನಾವು ದೇವರ ದರ್ಶನವನ್ನು ಮಾಡ್ಕೊಂಡು ಬರಬೇಕು. ತಲೆ ಬಗ್ಗಿಸಿಕೊಂಡು ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬರಬೇಕು. ಒಂದು ಬಾಗಿಲನ್ನು ನಿರ್ಮಿಸಿ ಅದರ ಮೇಲೆ ಒಂದು ತೊಟ್ಟಿಲ ರೀತಿಯೇ ಇಟ್ಟು ತೊಟ್ಟಿಲಿನ ಆಕಾರವನ್ನು ಮಾಡಿ ಅದರಲ್ಲಿ ಸ್ವಾಮಿಯನ್ನು ಕುಂಡಿಸುತ್ತಾರೆ. ವಿಶೇಷವಾದ ಅಲಂಕಾರಗಳನ್ನು ಕೂಡ ಮಾಡಿರ್ತಾರೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಗಳನ್ನು ಇಟ್ಟು ಅಲಂಕಾರವನ್ನು ಮಾಡಿ ಇಟ್ಟಿರ್ತಾರೆ. ಜೋಕಾಲಿ ರೂಪದಲ್ಲಿ ಇರುತ್ತೆ ಒಂಥರ ನೋಡೋದಕ್ಕೆ. ಅದರ ಕೆಳಭಾಗದಲ್ಲಿ ನಾವು ಹೋಗಿ ಬರಬೇಕು. ಯಾವುದೇ ಕಾರಣಕ್ಕೂ ಕೂಡ ಮುಟ್ಟೋದಕ್ಕೆ ಹೋಗಬಾರ್ದು. ಕೆಲವೊಬ್ರು ಏನ್ ಮಾಡ್ತಾರೆ, ಮುಟ್ಟಿ ನಮಸ್ಕಾರವನ್ನ ಮಾಡ್ಕೊಳ್ಳೋಕೆ ಹೋಗ್ತಾರೆ. ಮುಟ್ಟೋದಕ್ಕೆ ಹೋಗಬೇಡಿ. ನೀವು ತಲೆ ಬಗ್ಗಿಸ್ಕೊಂಡು ಹೋಗಿ ಸ್ವಾಮಿಯ ದರ್ಶನವನ್ನ ಅಲ್ಲೇ ಕೈ ಮುಗಿದುಕೊಳ್ಳಿ, ಮುಟ್ಟೋದಕ್ಕೆ ಕೂಡ ಹೋಗಬೇಡಿ. ಹಾಗೇನೆ ಅವತ್ತಿನ ದಿವಸ ಇನ್ನೊಂದು ಏನು ಅಂದ್ರೆ, ಇನ್ನೊಂದು ತಪ್ಪನ್ನ ಸಾಮಾನ್ಯವಾಗಿ ಮಾಡ್ತಾ ಇರ್ತಾರೆ, ಅನ್ನವನ್ನ ತಿನ್ಬಿಡ್ತಾರೆ. ನಾವು ನೈವೇದ್ಯವನ್ನು ಕೂಡ ಅನ್ನದ ರೂಪದಲ್ಲಿ ಆ ದಿನ ಇಡಬಾರ್ದು. ಹಾಗೆ ನಾವು ಕೂಡ ಅನ್ನವನ್ನ ಆ ದಿನ ತಿನ್ನಬಾರ್ದು. ನೀವು ಉಪವಾಸ ವ್ರತವನ್ನ ನಾವು ಮಾಡ್ತಾ ಇಲ್ಲ, ನಾವು ಅನ್ನ ತಿಂತೀವಿ ಏನೂ ಆಗಲ್ಲ ಅಂತ ಕೂಡ ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಉಪವಾಸ ಇಲ್ಲ ಅಂದ್ರೂ ಕೂಡ ನೀವು ಅವತ್ತಿನ ದಿವಸ ಅನ್ನವನ್ನ ತಿನ್ಬೇಡಿ. ಅನ್ನದ ನೈವೇದ್ಯವನ್ನು ಕೂಡ ಆ ದಿನ ವಿಷ್ಣು ದೇವರಿಗೆ, ಶ್ರೀಮನ್ ನಾರಾಯಣನಿಗೆ ಮಾಡೋದಕ್ಕೆ ಹೋಗಬೇಡಿ. ಈ ಅನ್ನವನ್ನು ತಿಂದರೆ ಜಡತ್ವ ಅನ್ನೋದು ಕೂಡ ನಮ್ಮಲ್ಲಿ ಉಂಟಾಗ್ಬಿಡುತ್ತಂತೆ. ಹಾಗಾಗಿ ಅನ್ನವನ್ನು ತಿನ್ನೋದಕ್ಕೆ ಹೋಗಬೇಡಿ. ಈ ನನ್ನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ please like, comment and subscribe ಮಾಡಿ. ಧನ್ಯವಾದಗಳು.